ಟಿಪ್ಪರ್ ಲಾರಿಗಳು ಜಲ್ಲಿ ಮತ್ತು ಕಲ್ಲು ಪುಡಿ ಹಾಕಿಕೊಂಡು ರಸ್ತೆ ಮಧ್ಯೆ ಓಡಾಡುತ್ತಾ ಈ ಲಾರಿಗಳು ಲಾರಿಯ ಮೇಲ್ಛಾವಣಿ ಮೇಲೆ ತಾರ್ಪಾಲ್ ಹಾಕದೆ ತಮಿಳುನಾಡಿನಿಂದ ಬೆಂಗಳೂರುವರೆಗೆ ಸರ್ಜಾಪುರ ರಸ್ತೆಯಲ್ಲಿ ದಿನನಿತ್ಯ ನೂರಾರು ವಾಹನಗಳು ಓಡಾಡುತ್ತಾ ಇದ್ದು, ಲಾರಿಯ ಹಿಂಭಾಗ ದ್ವಿಚಕ್ರ ವಾಹನಗಳು ರಸ್ತೆ ಪಕ್ಕದಲ್ಲಿ ಓಡಾಡುವ ಸಾರ್ವಜನಿಕರಿಗೆ ದಿಂಡಿಗಲ್ಲು, ಕಲ್ಲು ಪುಡಿ, ಜಲ್ಲಿ ಮತ್ತು ಕಣ್ಣಿಗೆ ಬಿದ್ದರೆ ದ್ವಿಚಕ್ರ ವಾಹನ ಚಾಲಕನಿಗೆ ರಸ್ತೆ ಕಾಣದೆ ಅಪಘಾತಕ್ಕೆ ಈಡಾಗುತ್ತಿದ್ದು, ಇದನ್ನು ಆರ್ ಟಿ ಒ ಅಧಿಕಾರಿಗಳು ಇಂತಹ ಬೇಜವಾಬ್ದಾರಿತನದ ವಾಹನ ಚಾಲಕನಿಗೆ ತಡೆದು ನಿಲ್ಲಿಸಿ ಅರಿವು ಮೂಡಿಸಿ ಇಲ್ಲ ಅಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ತುಂಬಾ ದಿನಗಳಿಂದ ಬೇಡಿಕೊಳ್ಳುತ್ತಿದ್ದರು. ಇಲ್ಲಿಯವರೆಗೆ ಸೂಕ್ತ ಕಾನೂನು ರೀತಿ ಕೈಗೊಳ್ಳದ ಅಧಿಕಾರಿಗಳು ಇಲ್ಲಿಯವರೆಗೆ ಆರ್ ಟಿ ಒ ಅಧಿಕಾರಿಗಳು, K R D C L ಅಧಿಕಾರಿಗಳು ಇಂತಹ ಲಾರಿ ಚಾಲಕರಿಗೆ ಕ್ರಮ ಕೈಗೊಳ್ಳದೆ ಬೇಜವಾಬ್ದಾರಿಯಿಂದ ಬಿಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಆರ್ ಟಿ ಒ ಅಧಿಕಾರಿಗಳಿಗೆ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದು, ಲಾರಿ ಮಾಲೀಕರಿಂದ ಲಕ್ಷಗಟ್ಟಲೆ ಹಣ ಪ್ರತಿ ತಿಂಗಳು ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಅನುಮಾನ ಮೂಡುತ್ತಿದೆ. ರಸ್ತೆ ಹಾಳಾಗಿದ್ದರೂ ಆರ್ ಟಿ ಒ ಅಧಿಕಾರಿಗಳು ಲಾರಿ ಮಾಲೀಕರ ಮೇಲೆ ಕ್ರಮ ಕೈಗೊಳ್ಳದೆ ಬಿಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ? ಲಾರಿ ಮಾಲೀಕರು ಸರ್ಕಾರ ನಡೆಸುತ್ತಿದ್ದಾರಾ ಇಲ್ಲ ಅಂದರೆ ಸರ್ಕಾರನೇ ಲಾರಿ ಮಾಲೀಕರ ಪರ ಇದ್ದಾರಾ ಎಂದು ಸಾರ್ವಜನಿಕರಲ್ಲಿ ಅನುಮಾನ ಮೂಡುತ್ತಿದೆ. ಇಂದು ಸುಮಾರು ಎರಡು ಕಿಲೋಮೀಟರ್ ತನಕ ಟ್ರಾಫಿಕ್ ಜಾಮ್ ಆಗಿದ್ದು, ಆಂಬುಲೆನ್ಸ್ ಬರುವುದಕ್ಕೆ ಆಗದೆ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ದು ಕಂಡುಬಂದಿದೆ. ದೊಮ್ಮಸಂದ್ರ ಸರ್ಕಲ್ ಬಳಿ ಸುಮಾರು ಎರಡು ವರ್ಷದಿಂದ ಫ್ಲೈಓವರ್ ಕಟ್ಟದೆ ಅತಿ ಹೆಚ್ಚು ಟ್ರಾಫಿಕ್ ಆಗ್ತಾ ಇದ್ದು, ಇಲ್ಲಿಯ ತನಕ ಸರ್ಕಾರ ಸ್ಥಳೀಯ ಎಂ ಎಲ್ ಎ ಗಮನ ಹರಿಸದೇ ಇರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಟ್ರಾಫಿಕ್ ಪೊಲೀಸರು ಸುಖ ಸುಮ್ಮನೆ ಸ್ಥಳೀಯ ನಾಗರಿಕರು ಮಕ್ಕಳನ್ನು ಸ್ಕೂಲ್ಗೆ ಬಿಡುವ ಮತ್ತು ಸ್ಕೂಲಿಂದ ಕರೆದುಕೊಂಡು ಬರುವ ಮಕ್ಕಳನ್ನು ಪಿಕಪ್ ಮಾಡುವ ಸಂದರ್ಭದಲ್ಲಿ ಫೋಟೋ ಹಿಡಿದು ಅಪ್ಲೋಡ್ ಮಾಡಿ ಪೆನಾಲ್ಟಿ ಹಾಕ್ತಾರೆ ಎಂದು ತಿಳಿಸುತ್ತಾ, ಇಷ್ಟು ಟ್ರಾಫಿಕ್ನಲ್ಲಿ ಭಾರೀ ವಾಹನಗಳ ಟಿಪ್ಪರ್ ಲಾರಿ ಹೆರಿ ಹೆವಿ ರೋಡ್ ಹಾಕ್ಕೊಂಡು ಬರುತ್ತಿದ್ದರೂ ಟಿಪ್ಪರ್ ಡ್ರೈವರ್ ಮತ್ತು ಹೆವಿ ರೋಡ್ ಸೀಸ್ ಮಾಡದೆ ಪೆನಾಲ್ಟಿ ಹಾಕದೆ ಬಿಡುತ್ತಿದ್ದು ಕಂಡುಬಂದಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅನೇಕ ಭಾಗದ ಸರ್ಜಾಪುರ ರಸ್ತೆಯಲ್ಲಿ ಟಿಪ್ಪರ್ ಲಾರಿಗಳ ಬೇಜವಾಬ್ದಾರಿತನ ದಿನೇ ದಿನೇ ಹೆಚ್ಚುತ್ತಿದೆ. ತಮಿಳುನಾಡಿನಿಂದ ಬೆಂಗಳೂರಿನವರೆಗೆ ಜಲ್ಲಿ ಮತ್ತು ಕಲ್ಲು ಪುಡಿ ಸಾಗಿಸುತ್ತಿರುವ ಲಾರಿಗಳು ಮೇಲ್ಛಾವಣಿಗೆ ತಾರ್ಪಾಲ್ ಹಾಕದೆ ಸಂಚರಿಸುತ್ತಿದ್ದು, ಹಿಂಬ ಹಿಂದೆಯಿಂದ ಬರುವ ದ್ವಿಚಕ್ರ ವಾಹನಗಳ ಕಣ್ಣಿಗೆ ಕಲ್ಲು ಪುಡಿ ಧೂಳು ಬಿದ್ದು ಅಪಘಾತ ಉಂಟಾಗುತ್ತಿದೆ ಎಂದು ಸಾರ್ವಜನಿಕರು ಆರೋಪಿಸ್ತಾ ಇದ್ದಾರೆ. ಇಂದು ಸುಮಾರು ಎರಡು ಕಿಲೋಮೀಟರ್ಗಳಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿ ಆಂಬ್ಯುಲೆನ್ಸ್ ಕೂಡ ಸಂಚಾರ ದಟ್ಟಣೆಯಲ್ಲಿ ಸಿಲುಕಿದ ದೃಶ್ಯ ಕಂಡುಬಂದಿದೆ. ದೊಮ್ಮಸಂದ್ರ ಸರ್ಕಲ್ ಬಳಿ ಎಂಟು ವರ್ಷಗಳಿಂದ ಫ್ಲೈಓವರ್ ನಿರ್ಮಾಣವಾಗಿದೆ ಇರುವುದರಿಂದ ಸಮಸ್ಯೆ ಮತ್ತಷ್ಟು ಗಂಭೀರವಾಗಿದೆ. ಆರ್ ಟಿ ಒ ಹಾಗೂ K R D C L ಅಧಿಕಾರಿಗಳು ಲಾರಿ ಚಾಲಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುತ್ತಿಲ್ಲ ಎಂಬ ಆರೋಪ ಕೇಳಿಬರುತ್ತಿದ್ದು, ಲಾರಿ ಮಾಲೀಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಟ್ರಾಫಿಕ್ ಪೊಲೀಸರು ಸ್ಥಳೀಯ ನಾಗರಿಕರ ಮೇಲೆ ದಂಡ ವಿಧಿಸುತ್ತ ವಿಧಿಸುತ್ತಾರೆ, ಆದರೆ ಹೆವಿ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳುವುದಿಲ್ಲ ಎಂಬ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಇಲ್ಲಿ ಇಡೆನ್ ನ್ಯೂಸ್ ಚಾನಲ್ ಅವರು ಒಂದು ಸತಿ ವರದಿ ಮಾಡಿದರು. ಆವಾಗ ಒಂದು ಎರಡು ತಿಂಗಳು ಮುಂಚೆ ಏನೋ ವರದಿ ಮಾಡಿದರು. ಒಂದು ಸ್ವಲ್ಪ ದಿನ ಕಂಟ್ರೋಲ್ ಆಗಿತ್ತು. ನೋಡಿ, ಈಗ ನೋಡ್ಬೋದು ನೀವು, ಟ್ರಾಫಿಕ್ ಸಿಬ್ಬಂದಿ ಒಬ್ಬೇ ಒಬ್ಬರು ಇದ್ದಾರೆ. ಆದ್ರೂ ನೋಡಿ, ಅಲ್ಲಿ ಮೂರು ರಸ್ತೆಗಳು, ನಾಲ್ಕು ರಸ್ತೆಗಳಿಗೂ ಒಬ್ಬರೇ ಒಬ್ಬರು ನಿಭಾಯಿಸೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಈ ಹೆವಿ ಗಾಡಿಗಳಂತೂ ಲೋಡ್ ಲಿಮಿಟೇ ಅಂತೂ ಇಲ್ಲವೇ ಇಲ್ಲ ಅದಕ್ಕೆ. ಈ ಟಿಪ್ಪರ್ ಗಾಡಿಗಳಿಗೆ ಲೋಡೇ ಲಿಮಿಟೇ ಇಲ್ಲ. ಅದ್ರ ಮೇಲೆ ಟು ಟಾಪ್ ಮೇಲೆ ಹಾಕ್ಕೊಂಡು ಬರ್ತಾರೆ, ಅದ್ರ ಮೇಲೆ ಮತ್ತೆ ಅದು ಮೆಸ್ ಕಟ್ಕೊಂಡು ಬರಬೇಕು. ಅದ್ರ ಹಿಂದೆ ಬರೋರಿಗೆ ಯಾವ ಥರ ಅನುಕೂಲ ಇರುತ್ತೆ ಅಂತ ಇರುತ್ತೆ. ಅದ್ರ ಟಿಪ್ಪರ್ ಗಾಡಿಯಿಂದ ಸೋರ್ತಾ ಇರುತ್ತೆ, ಜಲ್ಲಿ ಆಗಲಿ ಮತ್ತು ಮಣ್ಣಾಗಲಿ ಸೋರ್ತಾ ಇರುತ್ತೆ. ಸೋರ್ತಾ ಇರೋಂಥ ಇದರಿಂದ ಹಿಂದೆ ಇರೋ ಗಾಡಿಗಳು ಟೂ ವೀಲರ್ ಆಗಲಿ ಕಾರ್ಗಳಿಗಾಗಲಿ ತುಂಬ ತುಂಬ ತೊಂದರೆ ಆಗುತ್ತೆ.
ಹಿಂದೆ ಬರೋ ತೊಂದರೆ
ಯಾಕೆ ಅಂತಂದರೆ ಅದೇನಾದ್ರು ಬಂದು ಕಣ್ಣು ಬಿತ್ತು ಅಂತಂದರೆ ಎಷ್ಟು ಇದಾಗುತ್ತೆ ಅಂತಂದರೆ, ಆ ಫಸ್ಟ್ ಆಫ್ ಆಲ್ ಇಲ್ಲಿ ಇರೋದೇ ಡಸ್ಟು. ದೊಮ್ಮಸಂದ್ರ ಅಂದರೆ ಡಸ್ಟ್ ಆಗ್ಬಿಟ್ಟಿದೆ. ಸರ್ಜಾಪುರ ಮುಖ್ಯ ರಸ್ತೆ ಅಂದರೆ ಡಸ್ಟ್ ಸಹ ಡಸ್ಟ್ ರೋಡ್ ಅಂತ ಕೇಳ್ತಾರೆ. ಹಂಗಾಗಿ ಧೂಳು ರಸ್ತೆ ಆಗ್ಬಿಟ್ಟಿದೆ. ಆಮೇಲೆ ಟೂ ವೀಲರ್ ಯಾರನ್ನ ಇದು ಈಗ ದೊಮ್ಮಸಂದ್ರ ನಿವಾಸಿಗಳಾದ್ರೆ ಏನೋ ಇಲ್ಲಿ ನೇಕಾರ ನೇಕಾರ ಮಗ್ಗ ಮಗ್ಗದ ಸಂಬಂಧಪಟ್ಟಂಥ ವ್ಯವಸ್ಥೆಗಳೇನಾದರೂ ಬಂದು ಅದು ಇದು ಏನಾದ್ರು ತೊಗೊಂಬರೋಕ್ಕೆ ಎಲ್ಲ ಲೇಬರ್ಸ್ ಏನಾದ್ರು ಕರ್ಕೊಂಬರೋಕ್ಕೆ ಹೋಗೋಕ್ಕೆ ಬರ್ತಾ ಇರ್ತಾರೆ. ಅವ್ರದ್ದು ಫೋಟೋಗಳು ಹಿಡ್ಕೊಂಡು ಅವ್ರಿಗೆ ಪೆನಾಲ್ಟಿಗಳು ಹಾಕ್ತಾರೆ, ಅದನ್ನ ಮಾಡ್ತಾರೆ.
ಎಷ್ಟಾಗ್ತದೆ ಸರ್ ಪೆನಾಲ್ಟಿ?
ಸರ್, ಅದು ಮಿನಿಮಮ್ ಅಂದರೆ ಮಾಮೂಲಿ ಗೌರ್ಮೆಂಟ್ ರೂಲ್ಸ್ ಇರೋದೇ ಐನೂರು ರೂಪಾಯಿ ಅಲ್ವಾ, ಅದರಿಂದ ಅದನ್ನ ಹಾಕ್ತಾರೆ.
ಲೆಕ್ಕ ಇಲ್ಲ ಸರ್, ಐನೂರು ಸಾವಿರ
ಮತ್ತೆ
ಲಾರಿಗಳವ್ರಿಗೆ ಹಾಕಲ್ಲ ಸರ್, ಟಿಪ್ಪರ್ ಲಾರಿ ಹೋಗೋರು ಯಾರಿಗೂ ಹಾಕಲ್ಲ.
ಅದು ಲಾರಿಗಳವ್ರು ನಿಲ್ಸಿದ್ದಂತೂ ನೋಡ್ಲೆ, ಟಿಪ್ಪರ್ ಗಾಡಿಗಳಂತೂ ನಿಲ್ಸಿದ್ದು ಸರ್ಕಲಲ್ಲಿ ನಿಲ್ಸಿ
ಟಿಪ್ಪರ್ ಲಾರಿ ಒಟ್ಟು ನೋಡ್ಲೇ ಇಲ್ಲ ಸರ್ ಸರ್ಕಲಲ್ಲಿ ನಾವು.
ಏನ್ ಸರ್ ವರಮಾನ ಏನೋ ಹೋಗ್ತಾ ಇದೆಯಾ ಅವ್ರಿಗೆ ತಿಂಗಳ ತಿಂಗಳ ಸರ್?
ಅದೇನೋ ಗೊತ್ತಿಲ್ಲ ಸರ್ ನಮ್ಗೆ.
ಲಾರಿಗಳು ಹಾಕೊಂಡು ಮೇಲ್ಗಡೆ ಅವರು ಅವ್ರು ಎಷ್ಟು ಟನ್ನೇಜ್ ಇದೆ ಅದಕ್ಕೆ ಹೆವಿ ಟನ್ನೇಜ್ ಹಾಕೊಂಡು ಬರ್ತಾ ಇದ್ದಾರೆ.
ಹೆವಿ.
ಅದರಿಂದ ಎಫೆಕ್ಟ್ ಯಾರಿಗೆ ಆಗ್ತಾದೆ? ಫಸ್ಟ್ ಟೂ ವೀಲರ್ ಯಾರಿಗೆ ಆಗ್ತಾ ಇದೆ ಅಂದ್ರೆ ಹಿಂದೆ ಬರೋ ದ್ವಿಚಕ್ರ ವಾಹನ, ಟೂ ವೀಲರ್ ಸಂಬಂಧ ಅವ್ರಿಗೆ ತುಂಬ ಎಫೆಕ್ಟ್ ಆಗ್ತದೆ. ಅದು ಕಣ್ಣಿಗೆ ಬಿದ್ದು ಅವ್ರು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇದೆ. ಈಗ ಒಂದು ಸರ್ ಲೆಕ್ಕ ಇಲ್ಲ ಸರ್, ದಿನಕ್ಕೊಂದು ಎರಡು ಮೂರು ಆದರೂ ಪಕ್ಕ ಆಗುತ್ತೆ ಇಲ್ಲಿ.
ಡೈಲಿ ಎಷ್ಟು ಆಕ್ಸಿಡೆಂಟ್ಗಳಾಗ್ತಾ ಇದೆ ಸರ್? ಪ್ರಾಣಹಾನಿ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಆನೇಕಲ್ ಪ್ರತಿನಿಧಿ ಹರೀಶ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್ ಅವರೇ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಸರ್ ನಮಸ್ತೆ. ನಾವು ಆನೇಕಲ್ ತಾಲೂಕು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಉಪಾಧ್ಯಕ್ಷ. ಸರ್, ಮೊದಲನೇದಾಗಿ ತಮ್ಮ ಈಡನ್ ನ್ಯೂಸ್ಗೆ ಮೊದಲನೇ ಧನ್ಯವಾದ.
ಹಾ ಹಾ
ಯಾರೊಬ್ರು ಇಂಥ ನ್ಯೂಸ್ಗಳನ್ನ ಪ್ರಸಾರ ಮಾಡ್ತಾ ಇಲ್ಲ. ತಾವು ನಮ್ಮ ಸಾರ್ವಜನಿಕರ ಜೊತೆ ಮತ್ತು ಆ, ಸಾರ್ವಜನಿಕರ ಉದ್ದೇಶಕ್ಕೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೀರಲ್ಲ, ಧನ್ಯವಾದ ಸರ್ ತಮ್ಗೆ. ಹೇಳಿ ಸರ್.
ಈಗ ಸರ್ಜಾಪುರ ರಸ್ತೆಯಲ್ಲಿ ದಿನನಿತ್ಯ ಲಾರಿ, ಟಿಪ್ಪರ್ ಲಾರಿಗಳು ಮತ್ತು ಅವರು ಟಿಪ್ಪರ್ಗಳಲ್ಲಿ ಓಡಾಡ್ತಿರೋ ಜಲ್ಲಿಕಲ್ಲು ಮತ್ತು ಧೂಳುಗಳಿಂದ ಸಮಸ್ಯೆ ಆಗ್ತಾ ಇದೆ, ಸಾರ್ವಜನಿಕರ ಸಮಸ್ಯೆ ಆಗ್ತಾ ಇದೆ ಅಂತ ಈಗ ದೂರು ಬರ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಖಂಡಿತ ಖಂಡಿತ ಸರ್. ಇದನ್ನ ನಾವು ಆ ದಿನ ಏನ್ ಮಾಡಿದ್ವಿ ಅಂದ್ರೆ ಹತ್ತುವರೆಗೆ ಸ್ಟಾರ್ಟ್ ಮಾಡಿದ್ದು ಕೆಲಸ. ತಮ್ಮ ಪತ್ರಿಕಾ ವರದಿಗಾರರಾದಂತ ಮುನಿಯಪ್ಪನವರು,
ಹಾ
ಮಾಧ್ಯಮ ವರದಿಗಾರರಾದಂತ ಮುನಿಯಪ್ಪ ಅವರು ಫೋನ್ ಮಾಡಿ ನಮ್ಗೆ ಕರೆ ಮಾಡಿ ತಿಳಿಸಿದ್ರು.
ಹಾ
ತತ್ಕ್ಷಣ ನಾವು ಬಂದು ಪೊಲೀಸ್ನವರ ಸಹಕಾರದಿಂದ ಗಾಡಿಗಳು ನಿಲ್ಸಿದ್ವಿ. ಆದರೆ R T O department sir ಎರಡೂವರೆಗೆ ನಾವು ಹತ್ತುವರೆಗೆ ಸ್ಟಾರ್ಟ್ ಮಾಡಿದ್ರೆ ಕಾಲ್ ಮಾಡಿ ಅನ್ಯ ಎರಡೂವರೆಗೆ ಬಂದು ಅಲ್ಲಿ ರೀಚ್ ಆಗಿದ್ದಾರೆ.
ಹಾ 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 ಹಾ
ಎಷ್ಟು ಬೇಜವಾಬ್ದಾರಿ ಅನ್ನೋದು ಆರ್ ಟಿ ಒ ಡಿಪಾರ್ಟ್ಮೆಂಟು. ಮತ್ತು ಇವ್ರಿಗೇನಾಗಿದೆ ಅಂದ್ರೆ ಇಲ್ಲಿನ ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗೆ ಇದಕ್ಕೆ ಪರ್ಮಿಷನ್ ಇಲ್ಲ, ಗಾಡಿ ಅಡ್ಡ ನಿಲ್ಸಿ ಒಂದು ಫೈನ್ ಹಾಕೋದಕ್ಕಾಗ್ಲಿ ಯಾವ್ದಕ್ಕೂ ಪರ್ಮಿಷನ್ ಇಲ್ಲದೆ ಇರೋ ಕಾರಣ ಆರ್ ಟಿ ಅವ್ರಿಗೆ ಕಾದು ನಿಂತು ಕೊನೆಗೆ ಆ ಗಾಡಿಗಳಿಗೆ ಫೈನ್ ಹಾಕ್ಸಿದೀವಿ ಸರ್ ನಾವು ಅದನ್ನ.
ಹಾ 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 ಈಗ ನೀವು ಹೇಳೋ ಪ್ರಕಾರ ಆರ್ ಟಿ ಒ ಅಧಿಕಾರಿಗಳೇನಾದರೂ ಲಾರಿ ಮಾಲೀಕರ ಜೊತೆ ಏನಾದರೂ ಶಾಮೀಲಾಗಿದ್ದಾರೆ ಅವರೇ ಹರೀಶ್?
ಸರ್, ಖಂಡಿತವಾಗೂ ಮೇಲ್ನೋಟಕ್ಕೆ ಏನ್ ಬರ್ತಾ ಇದೆ ಅಂದ್ರೆ ಇದರಲ್ಲಿ ಶಾಮೀಲು ಪೂರ್ತಿಯಾಗಿ ಆರ್ ಟಿ ಅವರು ಶಾಮೀಲಾಗಿದ್ದಾರೆ ಅನ್ನೋದು ನೂರಕ್ಕೂ ನೂರು ಸತ್ಯ ಸರ್ ಇದು.
ಮತ್ತೆ ಈ ವಿಷಯನ ತಾವು ಸ್ಥಳೀಯ ಸ್ಥಳೀಯ ಶಾಸಕರು ಹಾಗೂ ಸಂಸದರ ಗಮನಕ್ಕೆ ತಂದಿದೆ ಏನಾದರೂ ಇದೆಯಾ?
ಸರ್, ಶಾಸಕರಂತೂ ನಿದ್ದೆನೆ ಹೋಗ್ತಾ ಇದಾರೆ ಬಿಡಿ ಸರ್. ಶಾಸಕರು ಇದ್ರಲ್ಲಿ ಏನೋ ತಲೆ ತೋರ್ಸ್ಕೊಂತಾನೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಏನ್ ಬೇಕಿದೆ ಸರ್, ಐದ್ ವರ್ಷಕ್ಕೊಂದ್ಸಲಿ ಬರ್ತಾರೆ, ಜನಗಳು ಮೀಟ್ ಮಾಡ್ತಾರೆ, ವೋಟ್ ಹಾಕ್ಸ್ಕೊಂತಾರೆ, ಹೋಗ್ತಾ ಇರ್ತಾರೆ, ಅಷ್ಟೇ ಅವ್ರ ಕೆಲಸ.
ಶಾಸಕರ
ಶಾಸಕರ ಗಮನ ಶಾಸಕರ ಗಮನಕ್ಕೆ ಬಂದು ಏನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಎಷ್ಟು ಬೇಜವಾಬ್ದಾರಿತನ ಅನ್ನೋದು ಇಲ್ಲೇ ಕಾಣಿಸ್ತಾ ಇದೆ. ದಿನನಿತ್ಯ ಅವರು ಓಡಾಡೋದು ಇದೇ ದಾರಿಗಳೇ ಸರ್. ಅದೇ ಶಾಸಕರ ಕಾರ್ ಮೇಲೆ ಏನಾದ್ರೂ ಬಂದು ಲಾರಿನೋ ಜಲ್ಲಿನೋ ಮಣ್ಣೋ ಬಿದ್ದು ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಾಗ ಇವ್ರಿಗೆ ಅದು ಗಮನ ಬರ್ತಾ ಇತ್ತು. ಸಾರ್ವಜನಿಕರು ತಾನೇ ತೊಂದರೆ ಆಗೋದು.
ಈಗ ತಾವು ಕೂಡ ಒಂದು ಜನಪ್ರತಿನಿಧಿಯಾಗಿ ಈ ಸಮಸ್ಯೆ ಬಗೆಹರಿಸೋಕೆ ಏನೆಲ್ಲ ಕ್ರಮ ಕೈಗೊಳ್ತಾ ಇದ್ದೀರಿ ಹರೀಶ್ ಅವರೇ?
ಸರ್, ನಾವ್ ಹೇಳ್ತಾ ಇದೀವಲ್ಲ, ಹತ್ತುವರೆಗೆ ಬಂದು ಕೊನೆ ಪಕ್ಷ ಆರ್ ಟಿ ಒ ಡಿಪಾರ್ಟ್ಮೆಂಟ್ ಅವ್ರು ಬರೋವರೆಗೂ ನಾವು ಅಲ್ಲಿಂದ ಕದಲೇ ಇಲ್ಲ. ಕರೆಸಿ ಅವ್ರಿಗೆ ಅಲ್ಲಿ ಹತ್ತು ಗಾಡಿ ಹಿಡ್ದಿದ್ವಿ, ಆರ್ ಗಾಡಿ ಫೈನ್ ಹಾಕಿದ್ರು, ಇನ್ ನಾಲ್ಕು ಗಾಡಿ ಅವ್ರಿಗೆ ಏನ್ ಮಾತಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ, ನಾಲ್ಕು ಗಾಡಿ ಅಲ್ಲಿಗೆ ವೇವ್ ಅಪ್ ಆಗೋಯ್ತು
ಸರಿ ಸರಿ ಹರೀಶ್ ಅವರೇ, ನಮ್ಮ ವಾಹಿನಿಯ ಮೂಲಕ ಇದನ್ನ ಸರ್ಕಾರದ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತೀವಿ. ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.
ಸರ್. ನಮ್ಮ ಮತ್ತೊಂದು.
ಇಲ್ಲಿ ಇಡೀನ್ ನ್ಯೂಸ್ ಚಾನಲ್ ಅವರು ಒಂದು ಸತಿ ವರದಿ ಮಾಡಿದರು. ಆವಾಗ ಒಂದು ಎರಡು ತಿಂಗಳು ಮುಂಚೆ ಏನೋ ವರದಿ ಮಾಡಿದರು. ಒಂದು ಸ್ವಲ್ಪ ದಿನ ಕಂಟ್ರೋಲ್ ಆಗಿತ್ತು. ನೋಡಿ, ಈಗ ನೋಡ್ಬೋದು ನೀವು, ಟ್ರಾಫಿಕ್ ಸಿಬ್ಬಂದಿ ಒಬ್ಬೇ ಒಬ್ರು ಇದ್ದಾರೆ. ಆದ್ರೂ ನೋಡಿ, ಅಲ್ಲಿ ಮೂರು ರಸ್ತೆಗಳು, ನಾಲ್ಕು ರಸ್ತೆಗಳಿಗೂ ಒಬ್ಬರೇ ಒಬ್ಬರು ನಿಭಾಯಿಸೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಈ ಹೆವಿ ಗಾಡಿಗಳಂತೂ ಲೋಡ್ ಲಿಮಿಟೇ ಅಂತೂ ಇಲ್ಲವೇ ಇಲ್ಲ ಅದಕ್ಕೆ. ಈ ಟಿಪ್ಪರ್ ಗಾಡಿಗಳಿಗೆ ಲೋಡೇ ಲಿಮಿಟೇ ಇಲ್ಲ. ಅದ್ರ ಮೇಲೆ ಟು ಟಾಪ್ ಮೇಲೆ ಹಾಕ್ಕೊಂಡು ಬರ್ತಾರೆ, ಅದ್ರ ಮೇಲೆ ಮತ್ತೆ ಅದು ಮೆಸ್ ಕಟ್ಕೊಂಡು ಬರಬೇಕು. ಅದ್ರ ಹಿಂದೆ ಬರೋರಿಗೆ ಯಾವ ಥರ ಅನುಕೂಲ ಇರುತ್ತೆ ಅಂತ ಇರುತ್ತೆ. ಅದ್ರ ಟಿಪ್ಪರ್ ಗಾಡಿಯಿಂದ ಸೋರ್ತಾ ಇರುತ್ತೆ, ಜಲ್ಲಿ ಆಗಲಿ ಮತ್ತು ಮಣ್ಣಾಗಲಿ ಸೋರ್ತಾ ಇರುತ್ತೆ. ಸೋರ್ ರೂಪಾಯಿ ಅಲ್ವಾ, ಅದರಿಂದ ಅದನ್ನ ಹಾಕ್ತಾರೆ. ಮತ್ತು
ಲಾರಿಗಳವ್ರಿಗೆ ಹಾಕಲ್ಲ ಸರ್, ಟಿಪ್ಪರ್ ಲಾರಿ ಹೋಗೋರು ಯಾರಿಗೂ ಹಾಕಲ್ಲ.
ಅದು ಲಾರಿಗಳವ್ರು ನಿಲ್ಲಿಸಿದ್ದಂತೂ ನೋಡ್ಲೆ, ಟಿಪ್ಪರ್ ಗಾಡಿಗಳಂತೂ ನಿಲ್ಲಿಸಿದ್ದು ಸರ್ಕಲಲ್ಲಿ ನಿಲ್ಲಿಸಿ
ಟಿಪ್ಪರ್ ಲಾರಿ ಇವತ್ತು ನೋಡ್ಲೇ ಇಲ್ಲ ಸರ್ ಸರ್ಕಲಲ್ಲೂ.
ಏನ್ ಸರ್ ವರಮಾನ ಏನೋ ಹೋಗ್ತಾ ಇದೆಯಾ ಅವ್ರಿಗೆ ತಿಂಗಳ ತಿಂಗಳ?
ಅದೇನೋ ಗೊತ್ತಿಲ್ಲ ಸರ್ ನಮ್ಗೆ.
ಲಾರಿಗಳು ಹಾಕೊಂಡು ಮೇಲ್ಗಡೆ ಅವರು ಅವ್ರು ಎಷ್ಟು ಟನ್ನೇಜ್ ಇದೆ ಅದಕ್ಕೆ ಹೆವಿ ಟನ್ನೇಜ್ ಹಾಕೊಂಡು ಬರ್ತಾ ಇದ್ದಾರೆ.
ಹೆವಿ.
ಅದರಿಂದ ಎಫೆಕ್ಟ್ ಯಾರಿಗೆ ಆಗ್ತಾದೆ? ಫಸ್ಟ್ ಟೂ ವೀಲರ್ ಯಾರಿಗೆ ಆಗ್ತಾ ಇದೆ ಅಂದ್ರೆ ಹಿಂದೆ ಬರೋ ದ್ವಿಚಕ್ರ ವಾಹನ, ಟೂ ವೀಲರ್ ಸಂಬಂಧ ಅವ್ರಿಗೆ ತುಂಬ ಎಫೆಕ್ಟ್ ಆಗ್ತದೆ. ಅದು ಕಣ್ಣಿಗೆ ಬಿದ್ದು ಅವ್ರು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇದೆ. ಈಗ ಒಂದು ಸರ್ ಲೆಕ್ಕ ಇಲ್ಲ ಸರ್, ದಿನಕ್ಕೊಂದು ಎರಡು ಮೂರು ಆದರೂ ಪಕ್ಕ ಆಗುತ್ತೆ ಇಲ್ಲಿ.
ಡೈಲಿ ಎಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದೆ ಸರ್? ಪ್ರಾಣ ಹಾನಿಗಳ ಪ್ರಾಣ ಹೋಗೋದಿದ್ದಾವ.
ಸರ್ಕಾರ ಪ್ರಾಣ ಹೋಗೋದಿದೆ ಮತ್ತು ಕೈ ಕಾಲು ಮುರ್ಕೊಂಡವರು ಇದ್ದಾರೆ. ಅದರಿಂದ ಟ್ರಾಫಿಕ್ ನೋಡಿ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಲೂ ಇಷ್ಟು ಟ್ರಾಫಿಕ್, ಹೆವಿ ಟ್ರಾಫಿಕ್ ಇದೆ ಇವತ್ತು. ಮತ್ತು ವೀಕ್ ಡೇಸಲ್ಲಿ ಬಂದರೆ ನಿಮ್ಗೆ ಇನ್ನೂ ಜಾಸ್ತಿ ಟ್ರಾಫಿಕ್, ಸ್ಕೂಲ್ ಬಸ್ಸು ಮತ್ತು ಅಪಾರ್ಟ್ಮೆಂಟಿಂದ ಬರೋದು. ಒಬ್ಬ ಮಾತ್ರ ನಾಲ್ಕು ರೋಡ್ನ ಕ್ಲಿಯರ್ ಮಾಡ್ಬೇಕಾದ್ರೆ ಒಬ್ಬರಿಗೆ ಸಾಧ್ಯ ಇಲ್ಲ. ಅದರಿಂದ ತುಂಬ ಹೆವಿ. ದೊಮ್ಮಸಂದ್ರ ಸರ್ಕಲ್ ಅಂತಂದರೆ ಈಗ ಒಂಥರ ಈ ಟ್ರಾಫಿಕ್ ರಸ್ತೆ, ಟ್ರಾಫಿಕ್ ಸರ್ಕಲ್ ಅಂತ ಹೆಸರು ತಗೊಂಡ್ಬಿಟ್ಟಿದೆ. ಟೂ ಮಂತ್ಸ್ ತ್ರೀ ಮಂತ್ಸ್ ಬ್ಯಾಕಲ್ಲಿ ನಿಮ್ಮ ಚಾನಲಲ್ಲಿ ಇದು ಮಾಡಿದ್ರಿ. ಆಗ ಬಂದರು ಒಂದು ಆರ್ ಟಿ ಒ ಅಧಿಕಾರಿ ಒಬ್ಬರು ಬಂದರು, ಒಂದು ದಿವಸ ಇದ್ರು ಅಷ್ಟೇ. ಈಗ ಮತ್ತೆ ಅದಾದಮೇಲೆ ಯಾರೂ ಲೆಕ್ಕಕ್ಕೆ ಇಲ್ಲ. ಒಂದು ಫೈವ್ ಮಿನಿಟ್ಸ್ ನೀವು ನಿಂತ್ಕೊಂಡು ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅರ್ಥ ಆಗ್ಬಿಡುತ್ತೆ ಯಾವ ಥರ.